Hi friends, welcome back to Samtanu Creations. Friends, ನಾನು ಹಾಕ್ತಾ ಇರೋ ಡಿಸೈನಿಗೆ ಅರೆಳೆ ದಾರ ತಗೊಂಡಿದ್ದೀನಿ. Needle number ten zero point seven five M M. ಸ್ಟಾರ್ಟಿಂಗಲ್ಲಿ ಬಟ್ಟೆ ಬ್ಯಾಕ್ ಸೈಡ್ ಥ್ರೆಡ್ನ ಇಟ್ಕೊಂಡು ಲಾಕ್ ಮಾಡ್ಕೋಬೇಕು. ಸ್ಯಾರಿ ಆಗಿರೋದ್ರಿಂದ ಲಾಸ್ಟ್ ಎಡ್ಜಿಂದ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ಎರಡು ಸಲ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಇವಾಗ ನಾನು ನಾಲ್ಕು ಚೈನ ತಗೊಳ್ತಾ ಇದ್ದೀನಿ. ತ್ರೀ ಫೋರ್ ನಾಲ್ಕು ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಕರೆಕ್ಟ್ ಪ್ಲೇಸಿಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ ನಾಲ್ಕು ಚೈನು. ನೆಕ್ಸ್ಟು ಥ್ರೆಡ್ನ ಸ್ವಲ್ಪ ಮೇಲ್ಗಡೆ ಎಳ್ಕೊಂಡು ನಾನಿಲ್ಲಿ ಒಂದು ಕ್ರಿಸ್ಟಲ್ ಬೀಡ್ಸ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಥರ ಬೀಡ್ಸ್ ಬೇಕೋ ಅದನ್ನು ಯೂಸ್ ಮಾಡ್ಬೋದು. ಇವಾಗ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಡಬ್ ಡಬಲ್ ಕ್ರೋಶದಲ್ಲಿ ಅಲ್ಲಿ ಒಂದು ಎರಡು ಇಲ್ಲ ಮೂರು ಚೈನ್ ಆಗೋವಷ್ಟು ಗ್ಯಾಪ್ನ ಬಿಟ್ಟು ಒಂದು ಕಂಬನ ತಗೋಬೇಕು. ನೋಡಿ, ಈ ರೀತಿ ಎರಡರಲ್ಲಿ ಒಂದು ಮತ್ತೆರಡರಲ್ಲಿ ಒಂದು. ಇದಾದಮೇಲೆ ಇವಾಗ ಎರಡು ಚೈನ ತಗೋಬೇಕು. ಎರಡು ಚೈನ್ ತಗೊಂಡು ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ನಾವಲ್ಲೇನು ಡಬಲ್ ಕ್ರೋಶದಲ್ಲಿ ಒಂದು ಕಂಬ ತಗೊಂಡಿರ್ತೀವಲ್ವ, ಅಲ್ಲಿಗೆ ಮತ್ತೆ ಕಂಬಗಳನ್ನ ಹಾಕ್ಕೋಬೇಕು. ಎರಡು ಚೈನ್ ಹಾಕ್ಬಿಟ್ಟು ಮತ್ತೆ ಕಂಬನ ತಗೊಳ್ಳೋದು. ಒಟ್ಟು ನಾವಿಲ್ಲಿ ಹತ್ತು ಕಂಬನ ತಗೋಬೇಕಾಗುತ್ತೆ. Two three four five six seven eight nine ten. ಇವಾಗ ನೋಡಿ ಹತ್ತು ಕಂಬ ಆಗಿದೆ. ಹತ್ತು ಕಂಬ ಆದಮೇಲೆ ಈ ರೀತಿ ನಮಗೆ ಒಂದು slanting arch ಬರುತ್ತೆ. ಇದನ್ನು ನಾವು ಎಲ್ಲಿ ಬರುತ್ತೆ ನೋಡಿಕೊಂಡು ನೋಡಿ ಕರೆಕ್ಟ್ ಪ್ಲೇಸಿಗೆ ನಾವು ಲಾಕ್ ಮಾಡ್ಕೋಬೇಕು. ಒಂದು ನಾಲ್ಕು ಚೈನ್ ಆಗೋಷ್ಟು ಗ್ಯಾಪ್ ಬಿಟ್ಟರೆ ಸಾಕಾಗುತ್ತೆ. ಅಲ್ಲಿ ಲಾಕ್ ಆದಮೇಲೆ ಇವಾಗ ಎರಡು ಚೈನ್ನ ತಗೊಂಡು ಎರಡು ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಈ ರೀತಿ ನೋಡಿ ಆರ್ಚ್ ಕಂಪ್ಲೀಟ್ ಆದಮೇಲೆ ಲಾಕ್ ಮಾಡಿಕೊಂಡು ಮತ್ತು ಎರಡು ಚೈನ್ ತೊಗೊಂಡು ಲಾಕ್ ಮಾಡ್ಕೋಬೇಕು. ಮತ್ತು ವರ್ಕ್ನ ಟರ್ನ್ ಮಾಡ್ಕೋಬೇಕು. ಬ್ಯಾಕ್ ಸೈಡ್ ಬಟ್ಟೆನ ತಿರುಗಿಸ್ಕೊಂಡು ಇವಾಗ ಒಂದು ಚೈನ್ನ ತಗೋಬೇಕು. ಒಂದು ಚೈನ್ ತಗೊಂಡು ಮತ್ತೆ ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು ಡಬಲ್ krosha ನೋಡಿ ಅಲ್ಲಿ ಫಸ್ಟ್ ಕಂಬ ಹೋಲ್ ಏನಿದೆ ಮೇಲ್ಗಡೆ, ಕಂಬದ ಮೇಲ್ಗಡೆ, ಅಲ್ಲಿಂದ ನಾವು ಮತ್ತೆ ಕಂಬನ ತಗೋಬೇಕಾಗತ್ತೆ.
ಇವಾಗ ಮತ್ತೆ ಒಂದು ಚೈನ್ ತಗೋಬೇಕು. ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಆ ಕಂಬದ ಮೇಲ್ಗಡೆ ಏನು ಹೋಲ್ ಇರುತ್ತೆ ಅಲ್ಲ, ಅಲ್ಲಿಗೆ ನಾವು ಮತ್ತೆ ಕಂಬನ ತಗೋಬೇಕು. ಪ್ರತಿ ಕಂಬದ ಮೇಲ್ಗಡೆ ಹೋಲಿಗೇನು ಒಂದೊಂದು ಕಂಬನ ತಗೋಬೇಕಾಗತ್ತೆ. ಆದರೆ ಕಂಬನ ತಗೊಂಡ್ಮೇಲೆ ಒಂದು ಚೈನ್ನ ತಗೋಬೇಕು. ಇವಾಗ ಒಂದು ಚೈನ್ ತಗೊಂಡು ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಮತ್ತೆ ಆ ಕಂಬದ ಮೇಲ್ಗಡೆ ಹೋಲ್ ಏನಿರುತ್ತೆ ಅಲ್ಲಿಗೆ ನಾವು ಮತ್ತೆ ಕಂಬನ ತಗೊಳ್ಳೋದು, ಮತ್ತೆ ಚೈನು, ಮತ್ತೆ ಕಂಬ. ಪ್ರತಿ ಕಂಬಕ್ಕೂ ನಾವು ಈ ಥರ ಕಂಬನ ತಗೋಬೇಕಾಗತ್ತೆ. ಒಟ್ಟಿಗೆ ಹತ್ತು ಕಂಬ ಬರಬೇಕು ನಮಗಲ್ಲಿ. ಯಾವ ಕಂಬನೂ ಮಿಸ್ ಮಾಡೋ ಹಾಗಿಲ್ಲ. ಪ್ರತಿ ಕಂಬಕ್ಕೂ ಕಂಬನ ತಗೊಳ್ಳೋದು ಮತ್ತು ಸೆಂಟ್ರಲ್ಲಿ ಒಂದು ಚೈನ್ ತಗೋಬೇಕು. ಇದೇ ಥರ ಫುಲ್ ಆರ್ಚ್ಗೂ ನಾವು ಮಾಡಬೇಕಾಗತ್ತೆ. ತುಂಬ ಈಸಿ ಇದೆ ಡಿಸೈನು, ಹಾಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫಿನಿಶಿಂಗ್ ಎಲ್ಲ ಆದಮೇಲೆ. ನೋಡಿ, ಎಲ್ಲ ಕಂಬಗಳಿಗೂ ಹಾಕ್ಕೋಬೇಕು. ಒಟ್ಟಿಗೆ ಹತ್ತು ಕಂಬ ನಾವು ತಗೋಬೇಕಾಗತ್ತೆ. ನೋಡಿ, ಹತ್ತು ಕಂಬ, one two three four five six seven eight nine ten, ಹತ್ತು ಕಂಬ ಆಗಿದೆ. ಈಗ ನಾವು ವರ್ಕ್ನ ಫ್ರಂಟಿಗೆ ತಿರುಗಿಸ್ಕೋಬೇಕು. ತಿರುಗಿಸಿ ಒಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೋಬೇಕು. ಬೀಡ್ಸ್ನ ಇನ್ಸರ್ಟ್ ಮಾಡಿ ಅಲ್ಲೇನು ಕಂಬ ತಗೊಂಡಿರ್ತೀವಲ್ವ, ಗ್ಯಾಪ್ ಒಳಗಡೆ ನಾವು ಲಾಕ್ ಮಾಡ್ಕೋಬೇಕು. ಅಲ್ಲಿ ಗೊತ್ತಾಗುತ್ತೆ, ಸ್ಪೇಸ್ ಕಾಣಿಸುತ್ತೆ ನಮಗೆ, ಅಲ್ಲಿ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಈ ಬೀಡ್ಸ್ ಕೂಡ ಅಷ್ಟೇ, ಒಟ್ಟಿಗೆ ಹತ್ತು ಬೀಡ್ಸ್ ಬರುತ್ತೆ. ಈಗ ನಾವು ನೋಡಿ ಆ ಕಂಬದ ಗ್ಯಾಪ್ ಸೆಂಟ್ರಿಗೆ ಲಾಕ್ ಮಾಡ್ಕೋಬೇಕು. ಒಳಗಡೆ ಹೋಗಿ ನಾವು ಲಾಕ್ ಮಾಡ್ಕೋಬೇಕು ಬೀಡ್ಸ್ ಹಾಕ್ಬಿಟ್ಟು. ಮತ್ತು ಥ್ರೆಡ್ನ ಸ್ವಲ್ಪ ಮೇಲ್ಗಡೆ ಇಟ್ಕೊಂಡು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊಳ್ಳೋದು. ಮತ್ತು ಆ ಗ್ಯಾಪಿಗೆ ಹೋಗ್ಬಿಟ್ಟು ಲಾಕ್ ಮಾಡ್ಕೋಬೇಕು.
ಇದೇ ಥರ ಫುಲ್ ಆರ್ಚ್ನ ಕಂಪ್ಲೀಟ್ ಮಾಡ್ಕೋಬೇಕು. ಒಟ್ಟಿಗೆ ಹತ್ತು ಕಂಬ ಇದೆ ಅಲ್ಲ, ಹತ್ತು ಬೀಡ್ಸ್ ಬರುತ್ತೆ. ಮತ್ತು ಬೀಡ್ ಹಾಕ್ಬಿಟ್ಟು ಲಾಕ್ ಮಾಡ್ಕೋಬೇಕು. ಮತ್ತು ಥ್ರೆಡ್ನ ಸ್ವಲ್ಪ ಮೇಲ್ಗಡೆ ಎಳ್ಕೊಂಡು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊಳ್ಳೋದು. ಇದೇ ಥರ ಪ್ರತಿ ಕಂಬಕ್ಕೂ ಬೀಡ್ಸ್ನ ಹಾಕ್ತಾ ಹೋಗ್ಬೇಕಾಗತ್ತೆ. ಫ್ರೆಂಡ್ಸ್ ನೋಡಿ, ಆರ್ಚ್ ಫುಲ್ ಕಂಪ್ಲೀಟ್ ಆಗಿದೆ. ಇಲ್ಲಿ ಲಾಸ್ಟಲ್ಲಿ ನಾನು ಬೀಡ್ಸ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಬೀಡ್ಸ್ ಇನ್ಸರ್ಟ್ ಆದಮೇಲೆ ಆ ಕಂಬದ ಒಳಗಡೆ ಹೋಗಿ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ನೋಡಿ ಬಟ್ಟೆಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಆ ಬೀಡ್ಸ್ ಇದೆ ಅಲ್ಲ, ಹತ್ತು ಬೀಡ್ಸ್ ಬರುತ್ತೆ, ಹತ್ತು ಕಂಬಕ್ಕೆ ಹತ್ತು ಬೀಡ್ಸ್. ಆರ್ಚ್ ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಅದು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಕರೆಕ್ಟ್ ಪ್ಲೇಸಿಗೆ ನಾವು ಲಾಕ್ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಆರ್ಚ್ ನಮಗೆ ಈ ರೀತಿಯಾಗಿ ಬರುತ್ತೆ. ಫಿನಿಶಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಲಾಕ್ ಆದಮೇಲೆ ಮತ್ತೆ ನಾಲ್ಕು ಚೈನ ತಗೋಬೇಕು. ಇದು ಕುಚ್ಚು ಕಟ್ಕೊಳ್ಳೋಕೆ ನಾಲ್ಕು ಚೈನ್ ಆದಮೇಲೆ ಅದು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಇವಾಗ ಒಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊಳ್ಳೋದು. ಬೀಡ್ಸ್ನ ಥ್ರೆಡ್ ಒಳಗಡೆ ಇನ್ಸರ್ಟ್ ಮಾಡಿ ಅಲ್ಲಿಂದಾನೇ ನಾವು ಡಬಲ್ ಕ್ರೋಶನ ತಗೊಳ್ಳೋದು. ಬೇಕು ಅಂದರೆ ನೀವು ಬೀಡ್ಸಿಗೆ ಒಂದ್ಸಲ ಲಾಕ್ ಮಾಡಿಬಿಟ್ಟು ಡಬಲ್ ಕ್ರೋಶದಲ್ಲಿ ಕಂಬನ ತಗೋಬೋದು. ನಾನು ಹಾಗೇನೆ ತಗೊಂಡಿದ್ದೀನಿ. ಇಲ್ಲಿ ಕಂಬ ತಗೊಂಡು ಒಂದು ಎರಡು ಚೈನ್ ಹಾಕ್ಬಿಟ್ಟು ಮತ್ತೆ ನಾವು ಅಲ್ಲಿ ಕಂಬನ ತಗೋಬೇಕಾಗುತ್ತೆ. ಒಟ್ಟು ಹತ್ತು ಕಂಬನ ತಗೋಬೇಕು. ಇಲ್ಲಿ ನಾವು ಯಾವ ಥರ ಆರ್ಚ್ನ ಮಾಡಿದ್ದೀವಲ್ವ ಅದೇ ಥರ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ನೀವು ಒಂದು ಆರ್ಚ್ನ ನೀಟಾಗಿ ಹಾಕೋದನ್ನು ಕಲ್ತ್ಕೊಂಡ್ರೆ ಬಾಕಿ ಆರ್ಚ್ಗಳನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ತುಂಬ ಈಸಿ ಇದೆ ಡಿಸೈನು, ಫಿನಿಶಿಂಗು ಅಷ್ಟೇ ತುಂಬ ನೀಟಾಗಿ ಬರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಲಾಸ್ಟಲ್ಲಿ ಆರ್ಚ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ ನಾನು. ನೋಡಿ, ನಮಗೆ ಒಟ್ಟಿಗೆ ಹತ್ತು ಬೀಡ್ಸ್ ಬರುತ್ತೆ ಒಂದು ಆರ್ಚಲ್ಲಿ. ಒಂದೇ ಥರ ನಾವು ಮಾಡ್ಕೋಬೇಕು, ಎಲ್ಲೂ ಮಿಸ್ ಮಾಡಬಾರ್ದು. ಆವಾಗ ಆರ್ಚ್ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಲಾಕ್ ಮಾಡಾದಮೇಲೆ ಇಲ್ಲಿ ಲಾಸ್ಟಲ್ಲಿ ನಾಲ್ಕು ಚೈನ ತಗೊಂಡಿದ್ದೀನಿ. ನಾಲ್ಕು ಚೈನ ತಗೊಂಡು ಎಂಡಲ್ಲಿ ನಾನಿಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಟೂ ಟೈಮ್ಸ್ ಲಾಕ್ ಮಾಡ್ತಾಯಿದ್ದೀನಿ, ಸ್ಯಾರಿ ಅಲ್ವಾ, ಹಾಗಾಗಿ ಒಂದೆರಡು ಸಲ ಲಾಕ್ ಮಾಡಿಬಿಟ್ಟು ಒಂದು ಎರಡು ಇಲ್ಲ ಮೂರು ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡಿದ್ರೆ ಡಿಸೈನು ಕಂಪ್ಲೀಟ್ ಆಗುತ್ತೆ.
ಅಲ್ಲಿ ನಾಲ್ಕು ಚೈನ್ ಗ್ಯಾಪ್ ಏನಿದೆ ಅಲ್ಲಿ ಕುಚ್ಚು ಕಟ್ಕೋತೀವಲ್ವ, ಆವಾಗಲೇ ಆ ಉಳಿದಿರೋ ಥ್ರೆಡ್ನು ಸೇರಿಸಿ ಕುಚ್ಚನ್ನ ಕಟ್ಕೋಬೋದು. ಫ್ರೆಂಡ್ಸ್ ನೋಡಿ, ಡಿಸೈನ್ ಕಂಪ್ಲೀಟ್ ಆದಮೇಲೆ ಆರ್ಚ್ ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಫಿನಿಶಿಂಗ್ ತುಂಬ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನು. ಫ್ರೆಂಡ್ಸ್, ಆ ನಾಲ್ಕು ಚೈನ್ ಗ್ಯಾಪ್ ಏನಿದೆ ಅಲ್ಲಿ ನಾವು ಕುಚ್ಚನ್ನ ಕಟ್ಕೊಳ್ಳೋದು. ಎಲ್ಲೆಲ್ಲಿ ನಾವು ಥ್ರೆಡ್ನ ಸೇರಿಸಿರ್ತೀವಲ್ವ ಅಲ್ಲೆಲ್ಲ ಸ್ವಲ್ಪ ಗ್ಲೂ ಆಗಿ ಅಂಟಿಸ್ಕೋಬೇಕಾಗತ್ತೆ. ಫ್ರೆಂಡ್ಸ್ ನೋಡಿ, ಡಿಸೈನ್ ಕಂಪ್ಲೀಟ್ ಆಗಿದೆ. ನಾನು ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಕುಚ್ಚಿಗೆ ನಾನು ಏಯ್ಟಿ ಸ್ಟ್ಯಾಂಡ್ಸ್ ತಗೊಂಡಿರೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಬ್ರೈಡಲ್ ಸ್ಯಾರಿಗಳಿಗೂ ಈ ಡಿಸೈನ್ನ ಮಾಡ್ಕೋಬೋದು. ಬೇಕು ಅಂದರೆ ಅಲ್ಲಿ ಒಂದು ಸ್ಟೋನ್ ಚೈನ್ ಕೂಡ ಹಾಕಿ ಅಂಟಿಸ್ಕೋಬೋದು, ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ತುಂಬಾ ಈಸಿಯಾಗಿರೋ ಡಿಸೈನು, ಅಷ್ಟೇ ಗ್ರ್ಯಾಂಡಾಗೂ ಕಾಣಿಸುತ್ತೆ. ಹೊಸ ಡಿಸೈನ್ ಇದು, ನೀವು ಒಂದ್ಸಲ ಟ್ರೈ ಮಾಡಿ. ನಿಮಗೆ ಒಂದು ಆರ್ಚ್ ಬಂದು ಒಂದೇ ಕಲರ್ ಬರುತ್ತೆ, ಒಂದು ಆರ್ಚ್ನ ಬೇರೆ ಬೇರೆ ಕಲರ್ ಮಾಡೋಕ್ಕಾಗಲ್ಲ. ಒಂದು ನಾಲ್ಕು ಆರ್ಚ್ ಒಂದು ಕಲರು, ಇನ್ನೊಂದು ನಾಲ್ಕು ಆರ್ಚ್ ಇನ್ನೊಂದು ಕಲರ್ ಮಾಡ್ಕೋಬೋದು. ಸ್ಯಾರಿಲಿ ಬೇರೆ ಬೇರೆ ಕಲರ್ ಇದ್ದರೆ ಆ ಥರ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇದಕ್ಕೆ ಚಾರ್ಜ್ ಬಂದು ಫೈವ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡ್ ತನಕ ಮಾಡ್ಕೋಬೋದು. ಡಿಸೈನ್ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ friends. Thank you friends, thanks for watching. Thank you.